ನನಗೆ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಿಸಿದ್ದಾರೆ. ಉದಾಹರಣೆಗೆ ನೋಡಿ, ನಮಗೆ ಕರ್ನಾಟಕದಲ್ಲಿ ನನ್ನ ಬಗ್ಗೆ 67 ಸತಿ ಪೇಪರಲ್ಲಿ ಬಂದಿದೆ, 53 ಸತಿ. ಎಲ್ಲಿ ಯಾವತ್ತು ಬೆಂಗಳೂರು ಬಂದಿರುತ್ತೆ, ಆಟೋಗಳೆಲ್ಲ ಸ್ಟ್ರೈಕ್ ಇರುತ್ತೆ, ಅವತ್ತು ನನ್ನ ಆಟೋದಲ್ಲಿ ಬೋರ್ಡ್ ಹಾಕಿರ್ತೀನಿ, ಈ ದಿನ ನನ್ನಲ್ಲಿ ಆಟೋ ಸೇವೆ ಉಚಿತ, ಅಂಗವಿಕಲರು, ರೋಗಿಗಳು, ಗರ್ಭಿಣಿಯರು, ಬಾಣಂತಿಯರು, ಆಸ್ಪತ್ರೆಗೆ ಹೋಗುವವರಿಗೆ ಬರುವವರು. ಮತ್ತೆ ನಾನು ದಸರಾ ದೀಪಾವಳಿ ಹಬ್ಬ ಎಲ್ಲ ಮಾಡಲ್ಲ. ಆಗಸ್ಟ್ 15, ನವೆಂಬರ್ 1 ಎರಡು ಹಬ್ಬ ಮಾಡ್ತೀನಿ. ಆಗಸ್ಟ್ 15 ಸ್ಕೂಲ್ ಮಕ್ಕಳು ಎಲ್ಲೇ ಹತ್ತಿದ್ರು ಲಾಲ್ಬಾಗ್ವರೆಗೂ ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಒಂದು ಸ್ಪೀಡ್ ಕೊಡ್ತೀನಿ. ಅಲ್ಲಿಂದ ಬರೋ ಮಕ್ಕಳಿಗೆ ಫ್ರೀಯಾಗಿ ಮನೆ ಬಿಡ್ತೀನಿ. ಯಾಕೆ ಅಂದ್ರೆ ಆಗಸ್ಟ್ 15 ನಮ್ಮ ದೇಶದ ಹಬ್ಬ, ದೇಶದ ಮಕ್ಕಳ ಆಸ್ತಿಗಳು ನಮ್ಮ ಮಕ್ಕಳುಗಳು. ಮಕ್ಕಳು ತೃಪ್ತಿ ಪಟ್ರೆ ದೇಶ ತೃಪ್ತಿ ಪಡುತ್ತೆ ಅದು. ಅದಾದ್ಮೇಲೆ ನವೆಂಬರ್ 1ನೇ ತಾರೀಕು ಯಾರೇ ನನ್ನ ಆಟೋ ಹತ್ತಿದ್ರು ಮಿನಿಮಮ್ ತಗೊಳಲ್ಲ. ಮಿನಿಮಮ್ 30 ರೂಪಾಯಿ ಆಗಿದ್ರೆ 1 ರೂಪಾಯಿ ಇಸ್ಕೊಳ್ತೀನಿ, ಒಂದು ಸ್ವೀಟ್ ಕೊಡ್ತೀನಿ. 40 ರೂಪಾಯಿ ಆಗಿದ್ರೆ 10 ರೂಪಾಯಿ ಇಸ್ಕೊತೀನಿ, ಒಂದು ಸ್ವೀಟ್ ಕೊಡ್ತೀನಿ. ಯಾಕಪ್ಪ ಅಂತಾರೆ, ನಿಮಗೆ ವರ್ಷ ಪೂರ್ತಿ 38 ಹೊಡೀರೆ 40 ಕೊಡ್ತೀರಾ, 45 ಹೊಡೀರೆ 50 ಕೊಟ್ಬಿಟ್ಟು ಮಡಿಕೊಳ್ಳಪ್ಪ ಅಂತೀರಾ. ವರ್ಷ ಪೂರ್ತಿ ನಿಮ್ಮ ಹತ್ರ 1 ರೂಪಾಯಿ 2 ರೂಪಾಯಿ ಜಾಸ್ತಿ ಇಸ್ಕೊಡ್ತಿರ್ತೀವಿ. ವರ್ಷಕ್ಕೊಂದ್ ದಿವಸ ರಾಜ್ಯೋತ್ಸವ ಅಂದ್ರೆ ನಮ್ಮ ಊರ ಹಬ್ಬ. ಈ ಹಬ್ಬ ಬತ್ತು ಅಂತ ಯಾವ್ದೋ ಒಂದು ಕಂಬಕ್ಕೆ 50 ಮೊಳ ಹೂವು ಹಾಕ್ಬಿಟ್ಟು ಯಾರೋ ಮಿನಿಸ್ಟ್ರು ಬರ್ತಾರೆ ಅಂತ 1000 ರೂಪಾಯಿ ಪಟಾಕಿ ಹೊಡೆಯೋ ಬದಲು ಅದೇ 1000 ರೂಪಾಯಿ ತಗೊಬಂದು 500 ರೂಪಾಯಿ ಪೆಟ್ರೋಲ್ ಹಾಕ್ಕೊಳ್ಳೋಣ, 500 ರೂಪಾಯಿಗೆ 1 ಕೆಜಿ ಸ್ವೀಟ್ ತಗೊಳ್ಳೋಣ, ಒಂದ್ 50 ಜನಕ್ಕೆ ಅಷ್ಟು ದೂರ ಬಿಟ್ಬಿಡೋಣ.